ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತೊಂದು ಕರ್ನಾಟಕ ರಾಜ್ಯದ ಒಂದು ಡೈನಾಮಿಕ್ ಲೀಡರ್ ಯಾರು, ಆ ಡೈನಾಮಿಕ್ ಲೀಡರ್ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೀನಿ. ಯಾಕಂದರೆ ತನ್ನ ಐದು ವರ್ಷದ ಆಡಳಿತದಲ್ಲಿ ಒಂದು ಕಪ್ಪು ಚುಕ್ಕೆಯನ್ನು, ಯಾವುದೇ ಅನಾಹುತದ ಕೆಲಸವನ್ನು, ವಿವಾದಾಸ್ಪದ ಕಾರ್ಯವನ್ನು ಮಾಡಿಲ್ಲದ ವ್ಯಕ್ತಿ ಕರ್ನಾಟಕ ರಾಜ್ಯ ಒಂದು ಅಪರೂಪದ ರಾಜಕಾರಣಿ ಕಂಡಂಥ ಈ ರಾಜ್ಯ ದೇವರಾಜ ಅರಸನ್ ಬಿಟ್ಟರೆ ನಮ್ಮ ಸಿದ್ದರಾಮಯ್ಯ ಎಲ್ಲರ ಬಾಯಲ್ಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ಘೋಷಣೆ ಕೂಗ್ತಾ ಇದ್ದಾರೆ. ಎಲ್ಲಿ ಟಗರು ಹೋಗುತ್ತೆ ಅಲ್ಲಿ ಗುಟರು ಹಾಕುತ್ತೆ, ಎಲ್ಲಿ ಟಗರು ಭಾಷಣ ಮಾಡಲಿಕ್ಕೆ ಹೇಳುತ್ತೆ, ಚಪ್ಪಾಳೆಗಳ ಕರತಾಡತನದಿಂದ ಅವರನ್ನು ಸ್ವಾಗತ ಮಾಡ್ತಾರೆ. ಯಾಕೆ ಸಿದ್ದರಾಮಯ್ಯ ಮೇಲೆ ಇಷ್ಟೊಂದು ಅಭಿಮಾನ? ಮೈಸೂರದಿಂದ ಹಿಡಿದು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ಘೋಷಣೆ ಮಾಡ್ತಾರೆ. ಯಾಕಂದರೆ ಸಿದ್ದರಾಮಯ್ಯ ಒಂದು ಚಾಲೆಂಜಿಂಗ್ ರಾಜಕಾರಣಿ. ಯಾವಾಗ ಅವರು ಚಾಲೆಂಜ್ ಮಾಡ್ತಾರೆ ಆ ಚಾಲೆಂಜ್ದಲ್ಲಿ ವಿಫಲ ಆಗೋದಿಲ್ಲ. ಅದಕ್ಕೆ ಅನೇಕ ಉದಾಹರಣೆ ಇದೆ. ಯಾಕಂದರೆ ಇದೇ ರೆಡ್ಡಿಗಳ ದರ್ಬಾರ್ ನಡೆದಾಗ ಕರ್ನಾಟಕ ರಾಜ್ಯದಲ್ಲಿ ವಿಧಾನಸೌಧದಲ್ಲಿ ಅಸೆಂಬ್ಲಿ ನಡೆಯುವಾಗ ಕೇವಲ ಒಂದು ತೊಡೆ ತಟ್ಟಿದ್ದು, ಹುಬ್ಬೇರಿಸಿ ಮಾತನಾಡಿದ್ದ ವಿಷಯನ ತೆಗೆದುಕೊಂಡು ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮುಖಾಂತರ ಹೋಗಿ ಅಲ್ಲಿ ಲಕ್ಷಾಂತರ ಜನರನ್ನು ಸೇರಿಸಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ತಂದಂಥ ಸಿದ್ದರಾಮಯ್ಯ. ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕೆಲವರು ಕೂಗು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕನ್ನೋದೊಂದು ಕೂಗು, ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗೋ ಒಂದು ಕೂಗು, ಪರಮೇಶ್ವರಪ್ಪ ಮುಖ್ಯಮಂತ್ರಿ ಆಗ್ಬೇಕನ್ನೋದು ಕೂಗು. ಈ ಕೂಗು ಯಾರು ಹೇಳ್ತಾ ಇದ್ದಾರೆ ಅಂದರೆ ಅವರವರ ಅಭಿಮಾನಿಗಳು ಹೇಳ್ತಾರೆ. ಎಲ್ಲರೂ ತಮ್ಮ ತಮ್ಮ ಲೀಡರ್ ಬಗ್ಗೆ ಅಭಿಮಾನ ಪ್ರೀತಿ ಇಟ್ಕೊಳ್ಳೋದು ಸಾಮಾನ್ಯ, ಅದೇನು ಅಷ್ಟೊಂದು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂಥ ವಿಷಯ ಅಲ್ಲ. ಯಾಕಂದರೆ ಸಿದ್ದರಾಮಯ್ಯ ಈಗಾಗಲೇ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ. ಐದು ವರ್ಷ ಮುಖ್ಯಮಂತ್ರಿ ಆದಮೇಲೆ ಅವರು ಇನ್ನೂ ಪ್ರಮೋಷನ್ ಆಗಿ ಭಾರತದ ಪ್ರಧಾನಮಂತ್ರಿ ಗದ್ದೆಗೆ ಇರುವಂಥ ಶಕ್ತಿ ನಿರ್ಮಾಣ ಮಾಡ್ಕೋಬೇಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಯಾಕೆಂದರೆ ದಕ್ಷಿಣ ಭಾರತದಲ್ಲಿ ದೇವೇಗೌಡರನ್ನ ಬಿಟ್ಟರೆ ಇನ್ನೂವರೆಗೆ ಯಾರೂ ಪ್ರಧಾನಮಂತ್ರಿ ಆಗಿಲ್ಲ. ಮಾನ್ಯ ದೇವೇಗೌಡರು ಕರ್ನಾಟಕದ ಒಂದು ಪ್ರಧಾನಮಂತ್ರಿ ಹುದ್ದೆಯನ್ನು ರಾಜ್ಯಕ್ಕೆ ತಂದು ಕೊಟ್ಟಂಥ ಒಂದು ವಿಶೇಷ ಗೌರವ ಅವರಿಗೆ ಸಲ್ಲಬೇಕಾಗತ್ತೆ. ಈಗ ಎರಡನೇ ಸಾಲಿನಲ್ಲಿ ಸಿದ್ದರಾಮಯ್ಯ ದಕ್ಷಿಣ ಭಾರತದಿಂದ ಪ್ರಧಾನಮಂತ್ರಿ ಸ್ಥಾನಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ಸದ ಕಾರ್ಯ ಚಟುವಟಿಕೆ ಮುಖಾಂತರ, ಕಾರ್ಯಕರ್ತರನ್ನ ಒಗ್ಗೂಡಿಸುವ ಮುಖಾಂತರ ಸಿದ್ದರಾಮಯ್ಯ ಮಾಡಬೇಕು. ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಒಬ್ಬ ಮುಖ್ಯಮಂತ್ರಿಯನ್ನ ತಯಾರು ಮಾಡಬೇಕು ವಿನಃ ತಾನು ಮುಖ್ಯಮಂತ್ರಿ ಆಗ್ತೇನಂತ ಎಲ್ಲೂ ಘೋಷಣೆ ಮಾಡಬಾರ್ದು. ಯಾಕೆ ಗೊತ್ತಾ? ಎಲ್ಲರಿಗೊಂದು ಆಸೆ ಇರುತ್ತೆ. ಈಗ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರ ಸಹ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಒಂದು ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಮಟ್ಟದಿಂದ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಈಗ ಕ್ವೀನ್ಸ್ ರೋಡ್ದಲ್ಲಿ ಇರುವಂಥ ಕಾಂಗ್ರೆಸ್ ಕಚೇರಿ ನೋಡಿದಿರ ತಾವು, ಹೇಗೆ ಇತ್ತು ಅದು ಮೊದಲು, ಇವತ್ತು ವಿಧಾನಸೌಧ ಹಾಗೆ ಕಂಗೊಳಿಸ್ತಾ ಇದೆ. ಅದನ್ನು ಒಂದು ಅಲಂಕಾರಿಕವಾಗಿ ಮಾಡಿದ್ದಾರೆ. ರೇಸ್ ಕೋರ್ಸ್ ಅಂತೇಳಿ ಇರುವಂಥ ಕಾಂಗ್ರೆಸ್ ಕಚೇರಿಯು ಸಹಿತ ಎಷ್ಟೊಂದು ಸುಂದರಗೊಳಿಸಿದ್ದಾರೆ. ಕಾರ್ಯಕರ್ತರಿಗೆ ಒಂದು ಹುರುಪು ಹುಮ್ಮಸ್ಸು ತುಂಬಿಸುತ್ತಾ ಕರ್ನಾಟಕ ರಾಜ್ಯಾದ್ಯಂತ ಡಿ ಕೆ she ಒಮ್ಮೆ ಸಿ ಎಂ ಆಗಬೇಕನ್ನೋದು ಅವರ ಬೆಂಬಲಿಗರ ಕೂಗು. ಈಗ ಉತ್ತರ ಕರ್ನಾಟಕ ಭಾಗದಿಂದ ಸತೀಶ್ ಜಾರಕಿಹೊಳಿ ಇದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ. ಇವರು ಎಲ್ಲರ ಬಗ್ಗೆ ವಿಚಾರ ಮಾಡಿದಾಗ ಎಲ್ಲರೂ ಮುಖ್ಯಮಂತ್ರಿ ಆಗ್ಬೇಕನ್ನೋದು ಅವರ ಅಭಿಮಾನಿಗಳ ಕೂಗು. ಈ ಅಭಿಮಾನಿಗಳ ಕೂಗು ಈಗಲೇ ತಮ್ಮ ತಮ್ಮ ಲೀಡರ್ಗಳ ಬಗ್ಗೆ ಹೇಳ್ತಾರೆ, ಅದು ಸರ್ವೇ ಸಾಮಾನ್ಯ, ಅದೇನು ಹೇಳ್ಬಾರ್ದಂತೇನಿಲ್ಲ, ಅವರವ್ರ ಪ್ರೀತಿ ವಿಶ್ವಾಸದಿಂದ ಹೇಳ್ತಾರೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ನೂರ ಐವತ್ತು ಸೀಟುಗಳನ್ನು ತರುತ್ತೇನೆ ಅಂತ ಕಾಂಗ್ರೆಸ್ ಪ್ರತಿಜ್ಞೆ ಘೋಷಣೆ ಮಾಡಿದೆ. ಅದರಲ್ಲಿ ಎಲ್ಲರೂ ಒಂದೇ ವೇದಿಕೆಯ ಮೇಲೆ ಒಕ್ಕಟ್ಟಾಗಿ ಸಾಮೂಹಿಕ ನಾಯಕತ್ವದ ಮೇಲೆ ಇವತ್ತು ಚುನಾವಣೆ ಎದುರಿಸಿದರೆ ಮಾತ್ರ ಕಾಂಗ್ರೆಸ್ಗೆ ಒಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಇಲ್ದಿದ್ರೆ ಇವರು ಹೀಗೆ ಕಚ್ಚಾಡಿದರೆ ಮತ್ತೆ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿ ಕೂಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗ ಬಿ ಜೆ ಪಿ ಕೊರೋನಾದಲ್ಲಿ ವಿಫಲ ಆಗಿದೆ, ಲಾಕ್ಡೌನ್ದಲ್ಲಿ ವಿಫಲ ಆಗಿದೆ, ಜನಸಾಮಾನ್ಯರ ತತ್ತರಿಸಿ ಹೋಗಿದ್ದಾರೆ, ಕೂಲಿಕಾರರು ಹಾಳಾದರು. ಇವೆಲ್ಲವನ್ನು ನೋಡಿದಾಗ ಕಾಂಗ್ರೆಸ್ ಮೇಲೆ ಒಲವು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕೆಲವು ಉಪಚುನಾವಣೆಗಳು ಸಾಕ್ಷಿಯಾಗಿದ್ದಾವೆ. ಬೆಳಗಾವಿ ಲೋಕಸಭೆಯ ಉಪಚುನಾವಣೆ ಸಹಿತ ಸಾಕ್ಷಿಯಾಗಿದೆ. ಅದಕ್ಕಾಗಿ ಸಿದ್ದರಾಮಯ್ಯ ಇವತ್ತು ಏನು ಕಾರ್ಯತಂತ್ರ ಮಾಡಬೇಕಂದ್ರೆ ಎಲ್ಲರನ್ನ ಸಾಮೂಹಿಕ ನಾಯಕತ್ವದಲ್ಲಿ ತಮ್ಮ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾನು ಸರ್ಕಾರ ತರ್ತೀನಿ, ಎಲ್ಲರೂ ನೂರ ಐವತ್ತು ಜನ ಕೂಡ್ಕೊಂಡು ಶಾಸಕಾಂಗ ಪಕ್ಷ ಸಭೆಯಲ್ಲಿ ಒಬ್ಬ ಒಮ್ಮತದ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡಬೇಕು ಅನ್ನೋ ಭಾವನೆಯಿಂದ ಇವತ್ತು ಸಿದ್ದರಾಮಯ್ಯ ಪ್ರತಿ ಜಿಲ್ಲೆ ಅಡ್ಡಾಡಿದರೆ ಒಂದೊಂದು ಜಿಲ್ಲೆಯಲ್ಲಿ ಎಲ್ಲವೂ ಕಾಂಗ್ರೆಸ್ಮಯ ಆಗುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಶಕ್ತಿ ಇದೆ ಸಿದ್ದರಾಮಯ್ಯಗೆ, ಯುಕ್ತಿನೂ ಇದೆ, ಅವರಿಗೆ ಜನರ ಭಕ್ತಿನೂ ಸಹಿತ ಇದೆ. ಯಾಕಂದರೆ ಅವರು ಐದು ವರ್ಷ ಏನು ಸರ್ಕಾರ ಮಾಡಿದರು, ಅನೇಕ ಯೋಜನೆಗಳನ್ನ ತಯಾರು ಮಾಡಿದರು, ಬಡ ಕೂಲಿಕಾರರಿಗೆ ಅನೇಕ ಯೋಜನೆಗಳನ್ನ ತಯಾರು ಮಾಡಿದರು. ಇವತ್ತು ಅಗ್ಗದರದ ಕಾಳಿನ ಅಂಗಡಿಯ ಎಲ್ಲಿ ತೆಗೆದುಕೊಳ್ಳುವಂಥ ಆಹಾರ ಧಾನ್ಯದ ಬಗ್ಗೆ ಜನ ಇವತ್ತು ಕೊಂಡಾಡ್ತಾರೆ. ಇಂಥ ಒಬ್ಬ ಕರ್ನಾಟಕ ರಾಜ್ಯದ ರಾಜಕಾರಣಿ ಅವರು ಇವತ್ತು ಮುಖ್ಯಮಂತ್ರಿ ಆಗೋದು ಬೇಡ, ಅವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆಗಬೇಕನ್ನೋದು ಜನರ ಕೂಗಿದೆ. ಈ ಎಲ್ಲ ವಿಷಯ ಅಂಶಗಳನ್ನ ತೆಗೆದುಕೊಂಡು ನೋಡಿದಾಗ ಸಾಮೂಹಿಕ ನಾಯಕತ್ವದಲ್ಲಿ ಕಾಂಗ್ರೆಸ್ ಏನಾದರೂ ಈ ಶತ ಪ್ರಯತ್ನ ಮಾಡಿದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಮಯ ಆಗುತ್ತೆ. ಯಾಕಂದರೆ ನೋಡಿ, ಸತೀಶ್ ಜಾರಕಿಹೊಳಿ ಒಬ್ಬರು ಚತುರಿದ್ದಾರೆ, ಎಂ ಬಿ ಪಾಟೀಲ್ರಿದ್ದಾರೆ, ಧ್ರುವ ನಾರಾಯಣ್ ಇದ್ದಾರೆ, ಸಲೀಂ ಅಹ್ಮದ್ ಇದ್ದಾರೆ.
ರಾಮಲಿಂಗಗೌಡ ಇದ್ದಾರೆ. ಇವೆಲ್ಲರೂ ಒಂದು ಒಳ್ಳೊಳ್ಳೆಯ ಸ್ಥಾನದಲ್ಲಿದ್ದಾರೆ. ಕರ್ನಾಟಕದಲ್ಲಿ ಒಂದು ಸಂಘಟನೆ ಮಾಡುವಂಥ ಶಕ್ತಿ ಇದೆ. ಮಹಿಳೆಯರಲ್ಲೂ ಸಹಿತ ಬಿ ಜೆ ಪಿಗಿಂತ ಕಾಂಗ್ರೆಸ್ ಮುಂಚೂಣಿಯಲ್ಲಿದೆ. ಯಾರಿದ್ದಾರೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಅಂಜಲಿ ಲಿಂಬಾಳ್ಕರ್ ಇದ್ದಾರೆ, ಉಮಾಶ್ರೀ ಇದ್ದಾರೆ, ಜಯಮಾಲಾ ಇದ್ದಾರೆ. ಇಂಥ ಎಲ್ಲ ಒಂದು ಈ ಮಹಿಳೆಯರು ಸಹಿತ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ಗೆ ಶಕ್ತಿ ತುಂಬುವಂಥ ಒಂದು ಶಕ್ತಿ ಹೊಂದಿದ್ದಾರೆ. ಇವರೆಲ್ಲರೂ ಕೂಡಿ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ಏನಾದರೂ ಸರ್ಕಾರ ರಚನೆ ಮಾಡಲಿಕ್ಕೆ ಹೋದರೆ, ಜನರಿಗೆ ಆ ರೀತಿ ಆಶ್ವಾಸನೆ ಕೊಟ್ಟರೆ ಮಾತ್ರ ನೂರ ಐವತ್ತು ಸೀಟು ತಲುಪುವುದರಲ್ಲಿ ಕಾಂಗ್ರೆಸ್ ಮುಂಚೂಣಿಯಲ್ಲಿ ಬರುತ್ತೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಹೇಗೆ ಅನಿಸಿತು, ನಮ್ಮ ಸಲಹೆ ಹೇಗೆ ಅನಿಸಿತು, ನಿಮಗೆ ಜನರ ಅಭಿಪ್ರಾಯ ನಾವು ತೆಗೆದುಕೊಳ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೆ ಗೊತ್ತಾಗಬೇಕು ಸಾಮೂಹಿಕ ನಾಯಕತ್ವ ಮುಖ್ಯವೋ, ಹಾಗಾದರೆ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನು ನೀವು ತಿಳಿಸಬೇಕು. ಬಿತ್ತರಿಸುವ ಕೆಲಸ ನಮ್ಮದು. ನಮ್ಮ ನಂಬರ್ ಒನ್ ಚಾನಲ್ ನಿಮಗಾಗಿದೆ ವೀಕ್ಷಕರೇ. ನಮಸ್ಕಾರ.